ನಾನು ಒಂದು ಎಕ್ಸಾಮ್ ಪಾಸ್ ಮಾಡಿದ್ದು ಹೇಳ್ತೀನಿ ಸ್ಟೋರಿ, ಅದು ಇವತ್ತು ಟ್ರುತ್ತೆ. ಮೆಕ್ಗ್ರಾ ಹಿಲ್ಸ್ ಅಂತ ಒಂದು ಪಬ್ಲಿಕೇಶನ್ ಇದೆ, McGraw Hills general studies manual ಅಂತ ಒಂದು ಬುಕ್ ಬಿಡ್ತಾರೆ, ಇಷ್ಟು ದಪ್ಪದ್ದು, 1800 ಪೇಜ್, 1800 ಪುಟ ಅದು. ಎಲ್ಲ ಸಬ್ಜೆಕ್ಟು ಇದೆ, history, economy, polity, geography, science, mental ability, current affairs, GK, ಇಷ್ಟು ಸಬ್ಜೆಕ್ಟು ಇಷ್ಟು ಬುಕ್ಕಲ್ಲಿದೆ. 1800 ಪುಟ ಇತ್ತದು. ಆ ಬುಕ್ಕನ್ನು ಒಂದು ಕಡೆಯಿಂದ ಒಂದು ಲೈನ್ ಬಿಡ್ದಂಗೆ ಓದಿ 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 ಅಂಡರ್ಲೈನ್ ಮಾಡಿ ಮುಗಿಸಿದೆ. ಮುಗ್ಸಕ್ ನನಗೆ ತಗೊಂಡ ಟೈಮ್ ಅವಾಗ 6 ತಿಂಗಳು ತಗೊಂಡಿದ್ದೆ. PC ಎಕ್ಸಾಮ್ಗೆ ಅಂತ ಕೂತ್ಕೊಂಡು ಓದಿದ್ದು 4 ತಿಂಗಳು, ಅದ್ರ ಹಿಂದಿನ 2 ತಿಂಗಳು, 6 ಮಂತ್. 6 ಮಂತಲ್ಲಿ ಆ ಬುಕ್ ಕಂಪ್ಲೀಟ್ ಆಗಿತ್ತು. ಎಕ್ಸಾಮಲ್ಲಿ ಹೋಗಿ ಕೂತ್ಕೊಂಡು ಬಂದೆ, 100ಕ್ಕೆ 83 ಮಾರ್ಕ್ಸ್ ಬಂದಿತ್ತು. 83 PC exam, first PC exam. ಅದೇ ಬುಕ್ ಓದ್ಕೊಂಡು ಹೈಸ್ಕೂಲ್ ಟೀಚರ್ ಎಕ್ಸಾಮ್ಗೆ ಹೋದೆ. ಹೈಸ್ಕೂಲ್ ಟೀಚರ್ನ ಎಕ್ಸಾಮ್ಗಳಲ್ಲಿ ನನಗೆ 76% ಬಂದಿತ್ತು, ಕ್ಲಿಯರ್. ಅದೇ ಬುಕ್ ಓದ್ಕೊಂಡು ನಾನು KAS prelims ಬರೆದೆ, ಪ್ರಿಲಿಮ್ಸ್ ಪಾಸ್. ಅದೇ ಬುಕ್ ಓದ್ಕೊಂಡು KES exam ಬರೆದೆ, HM exam pass. ಅದೇ ಬುಕ್ ಓದ್ಕೊಂಡು ರೀಸೆಂಟಾಗಿ ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ ಬರೆದಾಗ್ಲೂ ನನ್ನ ಫಸ್ಟ್ ಪೇಪರ್ ಪಾಸ್, ಸೆಕೆಂಡ್ ಪೇಪರ್ದು ಸ್ವಲ್ಪ ಎಕ್ಸ್ಟ್ರಾ ಓದಬೇಕಿತ್ತು, ಓದ್ಕೊಂಡೆ. ನಿಮಗೆ ಜನರಲ್ ಪೇಪರ್ಗೆ 2000 ಪುಟಗಳು ಸಾಕೇ ಸಾಕು ಲೈಫ್ ಟೈಮ್ ಸಕ್ಸಸ್ ಕೊಡೋಕ್ಕೆ.